ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ I N B C W F ಯುವ ಘಟಕದ ಸಂಘಟನಾ ಕಾರ್ಯದರ್ಶಿ ಹಾಗೂ ಹನೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡ ಶ್ರೀ ಅಶ್ವಿನ್ ಅವರು ಮೂವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಹನೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನರೇಂದ್ರ ಸಮ್ಮುಖದಲ್ಲಿ ಕೊಳ್ಳೇಗಾಲದ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಸರಳವಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ನರೇಂದ್ರ, ಯುವ ಮುಖಂಡ ಅಶ್ವಿನ್ ಅವರು ತಮ್ಮ ಮೂವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುತ್ತಿರುವುದು ಸಂತೋಷದ ವಿಷಯ. ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನರ ಕಷ್ಟಗಳಿಗೆ ಸ್ಪಂದಿಸಿ ಉತ್ತಮ ಸೇವೆ ಮಾಡಲಿ ಎಂದು ಹರ್ಷಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಗರದ ಮಾಜಿ ಅಧ್ಯಕ್ಷ ಹರ್ಷ ಇತರರು ಉಪಸ್ಥಿತರಿದ್ದರು.
ಎಲ್ಲ ಕೊಟ್ಟು ಕಾಪಾಡಲಿ. ಹನೂರು ಭಾಗದ ಜನಕ್ಕೆ ಇನ್ನೂ ಸೇವೆಯನ್ನು ಮಾಡೋ ಅಂಥ ಒಂದು ಅವಕಾಶ ಆಗಲಿ. ನಮ್ಮ ಪಕ್ಷದಲ್ಲೂ ಕೂಡ ಅವರು ಇನ್ನೂ ಬೆಳೀಲಿ ಅಂತ ಆಶಿಸ್ತಾ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ.
I N W C youth ಪ್ರೆಸಿಡೆಂಟಾಗಿ ನಾವು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ರೋಗಿಗಳಿಗೆ ಈ ಹಣ್ಣು ಹಂಪಲು ವಿತರಣೆ ಮಾಡಿದ್ದೇವೆ. ನಮ್ಮ ನರೇಂದ್ರಣ್ಣ ಮಾಜಿ ಶಾಸಕರು ಬಂದಿದ್ದರು. ಅದರ ಪ್ರಯುಕ್ತ ಇವತ್ತು ಇಲ್ಲಿ ಹುಟ್ಟುಹಬ್ಬದ ಆಚರಣೆಯನ್ನು ಸಂಭ್ರಮ ಮಾಡಿದ್ದೇವೆ. ನಮ್ಮ ಸ್ನೇಹಿತರು ಹರ್ಷಣ್ಣವರು, ಸಂತೋಷ್ ಅವರೆಲ್ಲ ಇದ್ದು ಇವತ್ತು ತುಂಬ ಸಂತೋಷ ಆಯಿತು ರೋಗಿಗಳಿಂದ. ಅದರ ಪ್ರಯುಕ್ತ ಬಂದು ವಿತರಣೆ ಮಾಡಿದ್ವಿ.
ಇವ್ರ ಬಗ್ಗೆ ಹೇಳಿ.
ಸಿಸ್ಟರ್.
ಪಪ್ಪ ಏನಪ್ಪ ಬರ್ತೀಯ ಬಾಯ್. ಮಾಡ್ಕೊಂಡಿಲ್ಲ, ಆ ಡೇಟೇ ಗೊತ್ತಿಲ್ಲ ನನಗೆ.